ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ ಎರಡು ದಶಕಗಳಿಂದ ಕಿರುತೆರೆಯಲ್ಲಿ ಸಕ್ರಿಯರಾಗಿರುವ ಈ ನಟಿ ಪರಭಾಷೆಯಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿರೋರು. ಅದು ಬೇರೆ ಯಾರೂ ಅಲ್ಲ, ಒನ್ ಆ್ಯಂಡ್ ಓನ್ಲಿ ಸಿರಿ. ಕಳೆದ ಕೆಲ ವರ್ಷಗಳಿಂದ ಕನ್ನಡ ಕಿರುತೆರೆಯಿಂದ ದೂರ ಇದ್ದ ನಟಿ ಸಿರಿ ಮತ್ತೆ ಬಣ್ಣದ ಬದುಕಿಗೆ ಕಂಬ್ಯಾಕ್ ಮಾಡಿದ್ದೆ ರಾಮಾಚಾರಿ ಸೀರಿಯಲ್ ಮೂಲಕ. ಆಮೇಲೆ ಬಿಗ್ ಬಾಸ್ಗೂ ಎಂಟ್ರಿ ಕೊಟ್ಟು ದೊಡ್ಡ ಸದ್ದು ಮಾಡಿದ್ರು. ಆಗ ಸಿರಿ ಬಗ್ಗೆ ಸುದ್ದಿಯಾಗ್ತಾ ಇದ್ದಿದ್ದು ಒಂದೇ ವಿಷಯಕ್ಕೆ, ನಟಿ ಸಿರಿಯವರಿಗೆ ಇನ್ನೂ ಮದುವೆಯಾಗಿಲ್ಲ, ವಯಸ್ಸು ನಲವತ್ತಾದ್ರೂ ಇನ್ನೂ ಮದುವೆಯಾಗಿಲ್ಲ ಅಂತ. ಆದರೆ ಅವರು ಯಾವ ಕಾರಣಕ್ಕೆ ಮದುವೆಯಾಗಿಲ್ಲ, ಯಾಕಾಗಿ ಇಷ್ಟು ದಿನ ಒಬ್ಬಂಟಿಯಾಗಿದ್ರು ಅನ್ನೋದನ್ನ ಯಾರೂ ಕೂಡ ಯೋಚನೆ ಮಾಡಲಿಲ್ಲ. ಪ್ರತಿ ಹೆಣ್ಣಿಗೂ ಮದುವೆ ತುಂಬ ಇಂಪಾರ್ಟೆಂಟ್. ಬಳ್ಳಿಗೆ ಮರ ಹೇಗೆ ಆಸರೆಯೋ ಪ್ರತಿ ಹೆಣ್ಣಿಗೂ ಗಂಡನ ಆಸರೆ ಬೇಕೇ ಬೇಕು. ಹೀಗೆ ನಟಿ ಸಿರಿ ಬದುಕಿಗೆ ಆಸರೆಯಾಗೋ ಒಳ್ಳೆ ಹುಡುಗನಿಗಾಗಿ ತುಂಬ ಕಾದಿದ್ರು. ಕೊನೆಗೂ ಪ್ರಭಾಕರ್ ರೂಪದಲ್ಲಿ ಅದು ಸೆಟ್ ಆಯಿತು. ಅದ್ಧೂರಿಯಾಗಿ ಮದುವೆ ಆಗದೇ ಇದ್ರು. ತುಂಬಾ ಸಿಂಪಲ್ ಆಗಿ ತಮ್ಮ ಕನಸಿನ ಮದುವೆ ಆಗಿದ್ರು. ನಟಿ ಸಿರಿ ಮದುವೆಯಾಗಿ ವರ್ಷವೇ ಆಗೋಯ್ತು. ಸಿರಿ ಹುಡುಗ ಯಾರು ಅನ್ನೋದು ಸಹ ಬಹುತೇಕರಿಗೆ ಗೊತ್ತಿದೆ. ಆದರೆ ಇವರ ಹಿನ್ನೆಲೆ ಏನು, ಇವರಿಬ್ಬರ ಮಧ್ಯೆ ಸ್ನೇಹ ಸಂಬಂಧ ಬೆಸೆದ್ಕೊಂಡಿದ್ ಹೇಗೆ, ಸೀರಿಯಲ್ನಲ್ಲಿ ಗಂಡ ಹೆಂಡತಿ ಆಗಿದ್ದವರು ನಿಜ ಜೀವನದಲ್ಲಿ ಗಂಡ ಹೆಂಡತಿ ಆಗಿದ್ ಹೇಗೆ, ಜೊತೆಗೆ ನಟಿ ಸಿರಿ ಅವರ ಅಪ್ಪ ಕೂಡ ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿದವರು. ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಏಕಕಾಲಕ್ಕೆ ಮೂರ್ನಾಲ್ಕು ಸೀರಿಯಲ್ ಸಿನಿಮಾ ಮಾಡ್ತಾ ಇದ್ದವರು ನಟಿ ಸಿರಿ. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದ ನಟಿ ಸಿರಿ ಚಿಕ್ಕ ವಯಸ್ಸಲ್ಲೇ ತಾವು ನಟಿ ಆಗಬೇಕು ಅಂತ ಕನ್ಸ್ ಕಂಡವರು. ಇವರ ತಂದೆ ಹೆಸರು ಲಕ್ಷ್ಮಣ್ ಅಂತ. ಇವರು ಕೂಡ ಬಣ್ಣದ ಬದುಕಲ್ಲೇ ಇದ್ದವರು. ಕನ್ನಡದ ಮೇರು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಸಿರಿ ತಂದೆಗೆ ಬಣ್ಣದ ಬದುಕು ತುಂಬಾ ಚೆನ್ನಾಗಿ ಗೊತ್ತಿತ್ತು. ತಂದೆ ಊರು ಮೈಸೂರು, ತಾಯಿ ಊರು ಚಿಕ್ಕಬಳ್ಳಾಪುರ. ತಂದೆ ಸಿನಿಮಾ ರಂಗದಲ್ಲಿ ಇದ್ದಿದ್ರಿಂದ ನಿತ್ಯವೂ ಅಪ್ ಆ್ಯಂಡ್ ಡೌನ್ ಮಾಡಬೇಕಿತ್ತು. ಹೀಗಾಗಿ ಮೈಸೂರಿಂದ ಓಡಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತ ಪತ್ನಿ ಊರಾದ ಚಿಕ್ಕಬಳ್ಳಾಪುರದಲ್ಲೇ ಸೆಟಲ್ ಆಗ್ತಾರೆ. ಹೀಗಾಗಿ ಚಿಕ್ಕಬಳ್ಳಾಪುರದಲ್ಲೇ ಸಿರಿ ವಿದ್ಯಾಭ್ಯಾಸ ಮುಗಿಸಿದ್ದು. ನಟಿ ಸಿರಿಗೆ ಒಬ್ಬ ಅಕ್ಕ ಇದ್ದಾರೆ. ತಂದೆ ತಾಯಿಗೆ ಇಬ್ಬರೇ ಹೆಣ್ಮಕ್ಳು. ಅಕ್ಕನ ಹೆಸರು ಬಿಂದು, ಇವರ ಹೆಸರು ಸಿಂಧು. ಆದರೆ ಬಣ್ಣದ ಬದುಕಿಗೆ ಕಾಲಿಟ್ಟ ಮೇಲೆ ನಿರ್ದೇಶಕರೇ ಹೆಸರು ಬದಲಿಸಿದ್ರಂತೆ. ಸಿಂಧು ಬೇಡ, ಸಿರಿಜಾ ಅಂತ ನಿನ್ನ ಹೆಸರು ಇರಲಿ ಅಂದಿದ್ರಂತೆ. ಆದರೆ ಬರ್ತಾ ಬರ್ತಾ ಸಿರಿಜಾ ಹೋಗಿ ಸಿರಿಯಾಗಿ ಮಾತ್ರ ಉಳ್ಕೊಳ್ತು. ಇವತ್ತಿಗೂ ಡಾಕ್ಯುಮೆಂಟ್ಸ್ನಲ್ಲಿ ಇರೋದು ಸಿಂಧು ಅಂತಾನೆ. ಆತ್ಮೀಯರೇ, ನಟಿ ಸಿರಿಜಾ ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇರುವಾಗಲೇ ಅಂಬಿಕಾ ಅನ್ನೋ ಸೀರಿಯಲ್ನಲ್ಲಿ ನಟಿಸೋ ಅವಕಾಶ ಪಡಿತಾರೆ. ತಂದೆ ಬಣ್ಣದ ಬದುಕಲ್ಲಿ ಇದ್ದಿದ್ರಿಂದ ಅಪ್ಪನೇ ಅವಕಾಶ ಮಾಡಿಕೊಟ್ಟಿದ್ರು. ಬಳಿಕ ಪಿ ಯು ಸಿಗೆ ಬರ್ತಾ ಇದ್ದಂತೆ ಒಳ್ಳೊಳ್ಳೆ ಅವಕಾಶ ಹುಡ್ಕೊಂಡು ಬರೋದಕ್ಕೆ ಶುರುವಾದವು. ಅಂಬಿಕಾ ಸೀರಿಯಲ್ನಿಂದ ಕಿರುತೆರೆ ಪ್ರಯಾಣ ಆರಂಭಿಸಿದ ನಟಿ ಸಿರಿ ಬಳಿಕ ನನ್ನವಳು ನನ್ನವಳು, ಮನೆಯೊಂದು ಮೂರು ಬಾಗಿಲು, ಬಂದೇ ಬರುತ್ತಾವ ಕಾಲ, ರಂಗೋಲಿ, ಅಂಜಲಿ ಸೇರಿದಂತೆ ಹಲವು ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ.
ಚಿಕ್ಕ ವಯಸ್ಸಲ್ಲೇ ನಟನೆಗೆ ಕಾಲಿಟ್ಟ ಇವರು ಕನ್ನಡ ಮಾತ್ರ ಅಲ್ಲ, ಪರಭಾಷೆಯ ಕಿರುತೆರೆ ಮತ್ತು ಸಿನಿಮಾಗಳಲ್ಲೂ ಅಭಿನಯಿಸಿದ್ದಾರೆ. ರಂಗೋಲಿ ಸೀರಿಯಲ್ನಲ್ಲಿ ನಟಿ ಸಿರಿಜಾ ಅಭಿ ಅನ್ನೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಈ ಸೀರಿಯಲ್ಗೆ ಒಂದು ದೊಡ್ಡ ಅಭಿಮಾನಿ ಬಳಗವೇ ಇತ್ತು. ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಈ ಸೀರಿಯಲ್ ಮಾಡುವಾಗ ನಟಿ ಸಿರಿ ಓದ್ತಾ ಇದ್ದಿದ್ದು ಜಸ್ಟ್ ಪಿ ಯು ಸಿ ಮಾತ್ರ. ಮನೆಯೊಂದು ಮೂರು ಬಾಗಿಲು ಸೀರಿಯಲ್ನಲ್ಲಿ ಅಶ್ವಿನಿ ಪಾತ್ರ ಮಾಡಿದ್ದ ಸಿರಿ ಸೀರಿಯಲ್ ಮೂಲಕವೇ ದೊಡ್ಡ ಹೆಸರು ಮಾಡಿದ್ರು. ಆತ್ಮೀಯರೇ, ಕನ್ನಡ ಸೇರಿದಂತೆ ತೆಲುಗು, ತಮಿಳು ಭಾಷೆಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ನಟಿಸಿರುವ ನಟಿ ಸಿರಿ ಸಾಕಷ್ಟು ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಕೆಲ ವರ್ಷಗಳ ಹಿಂದೆ ಬಹುಬೇಡಿಕೆಯ ನಟಿಯಾಗಿದ್ದ ಸಿರಿಜಾ ಏಕಕಾಲಕ್ಕೆ ನಾಲ್ಕು ಸೀರಿಯಲ್ಗಳಲ್ಲಿ ನಟಿಸಿದ ದಾಖಲೆ ಕೂಡ ಇವರ ಹೆಸರಲ್ಲಿದೆ. ಇನ್ನು ಇವರ ಗಂಡನ ಬಗ್ಗೆ ಹೇಳಬೇಕು ಅಂದರೆ, ನಟಿ ಸಿರಿ ದಂಪತಿ ಸದ್ಯ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದಹಾಗೆ ಸಿರಿ ಪತಿ ಉದ್ಯಮಿ ಅಷ್ಟೇ ಅಲ್ಲ, ನಟ ಕೂಡ ಹೌದು. ಸದ್ಯ ತಮಿಳು ಸಿನಿಮಾದಲ್ಲಿ ಪ್ರಭಾಕರ್ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, ಸಿರಿ ಅವರ ಪತಿ ಪ್ರಭಾಕರ್ ಬೋರೇಗೌಡ ಮೂಲತಃ ಮಂಡ್ಯದವರು, ಆದರೆ ನೆಲೆಸಿರೋದು ಬೆಂಗಳೂರಲ್ಲೇ. ದೊಡ್ಡ ಉದ್ಯಮಿಯಾಗಿರೋ ಪ್ರಭಾಕರ್ ತಮ್ಮ ಬಿಸ್ನೆಸ್ ಜೊತೆಗೆ ನಟನೆಯನ್ನು ಮಾಡ್ತಿದ್ದಾರೆ. ಪ್ರಭಾಕರ್ ಅವರು ಯೋಗಿ ಬಾಬು ನಟನೆಯ ತಮಿಳಿನ ಅಕ್ಯೂಸ್ಡ್ ಸಿನಿಮಾದಲ್ಲಿ ಪವರ್ಫುಲ್ ಪಾತ್ರ ಮಾಡ್ತಿದ್ದಾರೆ. ಆತ್ಮೀಯರೇ, ಸಿರಿಪತಿ ಪ್ರಭಾಕರ್ ಸುಮಾರು ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಬದುಕು ಧಾರಾವಾಹಿಯಲ್ಲಿ ಸಿರಿ ಜೊತೆಗೆ ಪ್ರಭಾಕರ್ ಬೋರೇಗೌಡ ನಟಿಸಿದ್ರು. ಈ ಸೀರಿಯಲ್ ಸುಮಾರು ಮೂರು ಸಾವಿರ ಎಪಿಸೋಡ್ ಪೂರೈಸಿ ಎರಡು ಸಾವಿರದ ಹದಿನಾಲ್ಕಕ್ಕೆ ಅಂತ್ಯ ಆಗಿತ್ತು. ಬಳಿಕ ಇಬ್ಬರೂ ಕೂಡ ಬೇರೆ ಬೇರೆ ಪ್ರಾಜೆಕ್ಟ್ನಲ್ಲಿ ಬ್ಯುಸಿಯಾಗ್ತಾರೆ. ಇಪ್ಪತ್ತು ವರ್ಷಗಳ ಪರಿಚಯದಲ್ಲಿದ್ದವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹತ್ತೊಂಬತ್ತರಂದು ಪರಸ್ಪರ ಒಪ್ಕೊಂಡು ಮದುವೆಯಾಗ್ತಾರೆ. ಇನ್ನು ಸಿರಿ ಅಕ್ಕ ಬಿಂದು ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ತಂಗಿಯಂತೆ ಬಣ್ಣದ ಲೋಕಕ್ಕೆ ಬರಲೇ ಇಲ್ಲ. ಗಂಡ ಹೆಂಡತಿ ಮಕ್ಕಳು ಅಂತ ತಮ್ಮದೇ ಪ್ರಪಂಚ ಕಟ್ಕೊಂಡಿದ್ದಾರೆ. ಆದರೆ ನಟಿ ಸಿರಿ ಪಾಲಿಗೆ ಎರಡನೇ ತಾಯಿ ಅಂದರೆ ಅದು ಅವರ ಅಕ್ಕ ಮಾತ್ರ. ಆತ್ಮೀಯರೇ, ನಟಿ ಸಿರಿ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.